ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಇವತ್ತು ನಾವು ಬುದ್ಧನ ಒಂದು ಪ್ರಸಂಗವನ್ನ ನೆನಪು ಮಾಡ್ಕೊಳ್ಳೋಣ. ಒಂದು ಸಲ ಸಿದ್ಧಾರ್ಥ ಗೌತಮ ಒಂದು ಗಿಡದ ಬುಡಕ ಮೌನವಾಗಿ ಕುತ್ಕೊಂಡಿರ್ತಾರ. ಸಂಪೂರ್ಣವಾಗಿ ಧ್ಯಾನದೊಳಗ ತಮ್ಮನ್ನ ತಾವು ತೊಡಗಿಸಿಕೊಂಡಿರ್ತಾರ. ಅದ ಸಮಯಕ್ಕ ಧಪ್ ಅಂತೇಳಿ ಮ್ಯಾಲಿಂದ ಒಂದು ಪಕ್ಷಿ ಕೆಳಗ್ ಬೀಳ್ತದ. ಅವಾಗ ಸಿದ್ಧಾರ್ಥ ಗೌತಮನಿಗೆ ಗಪ್ಪನ ಎಚ್ಚರಾಗಿ ಬಿಡ್ತದ. ಆ ಪಕ್ಷಿ ತನ್ನ ಎರಡೂ ರೆಕ್ಕೆಗಳಿಂದ ಪಟ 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 ಅಂತ ಒಡ್ಕೋತ ವಿಲಿ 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 ಒದ್ದಾಡ್ತಿರ್ತದ. ಆ ಸಮಯಕ್ಕ ಗೌತಮ ಸುಮ್ಮನೆ ಕುತ್ಕೊಳ್ಳಾರ್ದೆ ಹೋಗಿ ಗಪ್ ಅಂತೇಳಿ ಆ ಪಕ್ಷಿಯನ್ನ ನಿಧಾನಕ್ಕೆ ಎತ್ಕೊಂಡು ತನ್ನ ಕೈಯೊಳಗ ಅಂಗೈಯೊಳಗ ಹಿಡ್ಕೊಂಡು ಆ ಪಕ್ಷಿಯನ್ನ ತದೇಕ ಚಿತ್ತದಿಂದ ನೋಡ್ಕೊಂತ ತನ್ನ ಕಣ್ಣೀರು ತನಗೇ ತಿಳಿಲಾರ್ದೆ ಸುಮ್ಮನೆ ಜಾರಿ ಹೋಗ್ತದೆ. ಯಾಕಂದ್ರ ಆ ಪಕ್ಷಿಯ ಮೈಯೊಳಗ ಒಂದು ಬಾಣ ಸಿಕ್ಕಾಕೊಂಡಿರ್ತದ. ಅದಕ್ಕಾಗಿ ಆ ಪಕ್ಷಿ ವಿಲಿ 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 ಒದ್ದಾಡ್ತಿರ್ತದ, ಎರಡೂ ರೆಕ್ಕೆಗಳನ್ನ ಬಡ್ಕೋತ. ಅದನ್ನ ಹೆಂಗಾದ್ರೂ ಮಾಡಿ ನನ್ನ ಜೀವ ಆದ್ರೂ ಕೊಟ್ಟು ನಿನ್ನನ್ನ ಬದುಕಿಸ್ತೀನಿ ಅಂತೇಳಿ ಗೌತಮ ಆ ಪಕ್ಷಿಗೆ ಹೇಳ್ಕೋತ ನಿಧಾನಕ್ಕ ಆ ಬಾಣವನ್ನ ತೆಗೆದು ಬಿಸಾಕ್ತಾನ. ಬಿಸಾಕಿ ಆ ಪಕ್ಷಿಯ ಪ್ರಾಣವನ್ನ ಬದುಕಿಸ್ತಾನ ಗೌತಮ. ಅದ ಸಮಯಕ್ಕ ದೇವದತ್ತ ಬರ್ತಾನ ಅಲ್ಲಿಗೆ. ದೇವದತ್ತ ಬಂದು ಗೌತಮನಿಗೆ ಕೇಳ್ತಾನ, ಈ ಬೇಟಿ ನಂದು, ಇದಕ್ಕ ಬಾಣ ಹೊಡೆದವ ನಾನು, ಅದು ನನ್ನ ಸೊತ್ತಾಗಬೇಕು, ಕೊಟ್ಟು ಬಿಡು ಅಂತೇಳಿ ದೇವದತ್ತ ಕೇಳ್ತಾನ ಗೌತಮನಿಗೆ. ಅವಾಗ ಗೌತಮ, ನೀನು ಬಾಣ ಹೊಡೆದಿರ್ಬೋದು, ಅದಿಲ್ಲಿ ಬಂದು ಬಿತ್ತು, ಅವಾಗೂ ನಿಂದೇ ಇರ್ಬೋದು, ಆದ್ರ ಹೋಗ್ತಾ ಇರ್ತಕ್ಕಂಥ ಜೀವವನ್ನ ನಾನು ಬದುಕಿಸೀನಿ, ಈಗ ಆ ಪಕ್ಷಿ ಬದುಕೇತಿ, ಹಿಂಗಾಗಿ ನ್ಯಾಯವಾಗಿ ಆ ಪಕ್ಷಿ ನನಗ ಸೇರ್ಬೇಕು ಅಂತೇಳಿ ಗೌತಮ ವಾದ ಶುರು ಮಾಡ್ಕೊಳ್ತಾನ. ಇಲ್ಲಿ ವಾದ ವಿವಾದಗಳು ಶುರು ಆಗ್ತಾವ. ಹೊಟ್ಟೆ ಹಸಿವಾಗೈತಿ, ಮೊದಲ ಆ ಪಕ್ಷಿಯನ್ನು ಕೊಟ್ಟು ಬಿಡು, ನಾನು ತಗೊಂಡು ಹೋಗ್ತೀನಿ, ಅಡಿಗೆ ಮಾಡ್ಕೊಂಡು ತಿನ್ನಬೇಕು ಅಂತೇಳಿ ದೇವದತ್ತ ಗೌತಮನ ಹತ್ರ ಅಂಗಲಾಚಿ ಬೇಡ್ಕೊಳ್ತಾನ. ಆದ್ರ ಗೌತಮ ಯಾವುದೇ ಕಾರಣಕ್ಕೂ ಕೊಡೋದಿಲ್ಲ. ಯಾಕಂದ್ರೆ ಈ ಜೀವ ಹೊಂಟಿತ್ತು, ಅದನ್ನ ಬದುಕಿಸಿ ನಾನು ನನ್ನ ಸೊತ್ತು ಆಗಬೇಕು. ಅದಾದ ನಂತರ ದೇವದತ್ತನಿಗೆ ಒಂದೇ ಒಂದು ಮಾರ್ಗ ಅಂದ್ರ ಪಂಚ ಕಮಿಟಿಯವರ ಕಡೆಗೆ ಹೋಗೋದು. ಪಂಚರು ಕುತ್ಕೊಂಡಿರ್ತಾರ, ಈ ಕಡೆ ದೇವದತ್ತ ನಿಂತ್ಕೊಂಡಾನ, ಈ ಕಡೆಗೆ ಬುದ್ಧ ಅಂದ್ರ ಗೌತಮ ನಿಂತ್ಕೊಂಡನ, ಕೈಯೊಳಗ ಪಕ್ಷಿಯನ್ನ ಇಟ್ಕೊಂಡು. ಪಂಚರು ಕೇಳ್ತಾರ, ಏನಿದು ಸಮಸ್ಯೆ ಅಂತೇಳಿ. ದೇವದತ್ತ ಹೇಳ್ತಾನ, ನ್ಯಾಯವಾಗಿ ಈ ಪಕ್ಷಿ ನನಗ್ ಸೇರ್ಬೇಕು, ಯಾಕೆ ಅಂದ್ರ ಈ ಪಕ್ಷಿಗೆ ಬಾಣವನ್ನು ಹೊಡೆದಿದ್ದು ನಾನು, ಅದರ ಬೇಟೆಗಾರ ನಾನು. ಆ ಪಕ್ಷಿಯನ್ನ ಗೌತಮ ಕೊಡಲಾರದೆ ನನ್ನನ್ನು ಸತಾಯಿಸ್ತಾ ಇದ್ದಾರ, ನನಗೆ ಕೊಡಿಸ್ಕೊಡ್ರಿ, ದಯವಿಟ್ಟು ನನಗೆ ನ್ಯಾಯ ಕೊಡಿಸ್ರಿ ಅಂತೇಳಿ ದೇವದತ್ತ ಪಂಚ ಕಮಿಟಿಯರ ಮುಂದ ತನ್ನ ವಿಚಾರವನ್ನ ಪ್ರಸ್ತಾಪ ಮಾಡ್ತಾನ. ಅವಾಗ ಗೌತಮ ಮಾತನಾಡ್ತಾ, ನಾನು ಸುಮ್ನೆ ಕುತ್ಕೊಂಡಿದ್ದೆ, ಅವಾಗ ದೊಪ್ಪಂತ ಈ ಪಕ್ಷಿ ಮೇಲಿಂದ ಕೆಳಗ್ ಬಿತ್ತು, ವಿಲಿ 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 ಒದ್ದಾಡ್ತಾ ಇತ್ತು, ತನ್ನ ಎರಡು ರೆಕ್ಕೆಗಳನ್ನ ಪಟ್ ಪಟ್ ಅಂತ ಭೂಮಿಗೆ ಬಡಿತಾ ವಿಲಿ ವಿಲಿ ಒದ್ದಾಡ್ತಾ ಪ್ರಾಣ ಈಗೋ ಆಗೋ ಅಂತಿತ್ತು. ಅದರ ಮೈಯೊಳಗೆ ಒಂದು ಬಾಣ ಸಿಕ್ಕೊಂಡಿತ್ತು. ಆ ಬಾಣವನ್ನ ಕಿತ್ತು ಹೋಗುದು ಈ ಪಕ್ಷಿಗೆ ಮರುಜೀವವನ್ನ ಕೊಟ್ಟೇನಿ, ಹಿಂಗಾಗಿ ನ್ಯಾಯವಾಗಿ ಇದು ನನಗೆ ಸೇರಬೇಕು ಅಂತೇಳಿ ಗೌತಮ. ಮತ್ತು ಮುಂದುವರೆದು, ಈ ಜಗತ್ತಿನೊಳಗ ನಮಗ್ ಯಾರಿಗೂ ಜೀವ ತುಂಬುವಂತ ಶಕ್ತಿನೇ ಇಲ್ಲ, ಜೀವ ತೆಗೆಯುವಂತ ಹಕ್ಕು ಇಲ್ಲ. ಒಂದು ಜೀವಿ ಮತ್ತೊಂದು ಜೀವಿಯನ್ನ ಕೊಂದು ಬದುಕುವುದು ಜೀವನ ಅಲ್ಲ, ತಿಳಿದು ಬದುಕೇದೇ ಜೀವನ. ಕೊಲ್ಲುವುದು ಧರ್ಮ ಅಲ್ಲ. ದಯವಿರದ ಧರ್ಮ ಯಾವುದಯ್ಯ? ದಯವಿರಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ. ಬರೀ ಮನುಷ್ಯ ಅಷ್ಟೇ ಅಲ್ಲ, ಎಲ್ಲ ಪ್ರಾಣಿ ಪಕ್ಷಿಗಳ ಒಳಗು ಸಕಲ ಜೀವರಾಶಿಯೊಳಗು ನಾವು ದಯೆಯನ್ನ ತೋರಿಸ್ಬೇಕು. ನಮ್ ಕಡೆ ದಯ ಇಲ್ಲ ಅಂದ್ರ ಅಂತ ಧರ್ಮವನ್ನ ತಗೊಂಡು ನಾವೇನ್ ಮಾಡೋದು? ಕೊಲ್ಲುವುದು ಧರ್ಮ ಅಲ್ಲ, ಕೊಲ್ಲುವುದು ಧರ್ಮ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ನಮ್ಮೊಳಗ ದಯೆ ಇಲ್ಲ, ನಮ್ಮೊಳಗ ಕರುಣೆ ಇಲ್ಲ, ಪರಸ್ಪರ ಗೌರವಿಸುವ ಮನೋಭಾವನೆ ಇಲ್ಲ ಅಂತಂದ್ರ ನಾವು ಮನುಷ್ಯರಾಗಿ ಹುಟ್ಟಿದ್ದು ಏನ್ ಪ್ರಯೋಜನ? ದ್ವೇಷಕ್ಕೆ ದ್ವೇಷನೇ ಪ್ರತಿಕಾರ ಅಲ್ಲ. ಗೌತಮ ಅನ್ಕೊಂಡಿದ್ರ ರಾಜ್ಯವನ್ನೇ ಆಳಬಹುದಾಗಿತ್ತು, ಬಡವರನ್ನೆಲ್ಲ ತುಳಿದು ಬದುಕಬಹುದಾಗಿತ್ತು. ಆದ್ರೆ ಆ ಕೆಲಸ ಗೌತಮ ಮಾಡ್ಲಿಲ್ಲ ಅಂತೇಳಿ ಬುದ್ಧನಾಗಿದ್ದು. ಮನುಷ್ಯರಾದವರೊಳಗ ದಯೆ, ಪ್ರೀತಿ, ಕರುಣೆ, ಮಮತೆ ಇರ್ಬೇಕಾಗತ್ತ. ಎಲ್ಲ ಜೀವರಾಶಿಯೊಳಗೂ ಕರುಣೆಯನ್ನ ತೋರ್ಬೇಕಾಗತ್ತ, ದಯೆಯನ್ನ ತೋರ್ಬೇಕಾಗತ್ತ. ಕೊಲ್ಲುವುದೇ ಎಲ್ಲದಕ್ಕೂ ದಾರಿಯಲ್ಲ, ದ್ವೇಷಕ್ಕೆ ದ್ವೇಷನೇ ದಾರಿ ಅಲ್ಲ. ನೀನು ಯಾರನ್ನ ಕೊಲ್ಲತೀಯ ಅಂದ್ರ ನಿನ್ನನ್ನು ಯಾರೋ ಕೊಲ್ಲತಾರ, ಕೊಲ್ಲೋರು ಇರ್ತಾರ. ನೀನ್ ಯಾರಿಗೋ ಕೇಡ್ ಬಯಸಿದೀಯ ಅಂದ್ರ ನಿನಗೂ ಯಾರೋ ಕೇಡ್ ಬಯಸೋರು ಇರ್ತಾರ. ಅದನ್ನ ಮರಿಬೇಡ, ದಯೆಯನ್ನ ಬಿಟ್ಟು ನಡಿಬೇಡ. ಈ ಪಕ್ಷಿಯನ್ನ ನೋಡ್ರಿ, ಈ ಪಕ್ಷಿಯ ಕಣ್ಣುಗಳನ್ನ ನೋಡ್ರಿ, ಎಷ್ಟೊಂದು ಧನ್ಯತಾ ಭಾವದಿಂದ ನೋಡ್ತದ ನಮ್ಮೆಲ್ಲರನ್ನು, ಬಿಳಿ ಬಿಳಿ ಕಣ್ಣುಗಳನ್ನ ಬಿಟ್ಕೋತ, ಅಯ್ಯೋ ನಾನು ಬದುಕಿ ಉಳಿದ್ನಲ್ಲಪ್ಪ, ನನ್ನ ಬದುಕಿಸಿದ್ರಲ್ಲಪ್ಪ ಅಂತೇಳಿ ಧನ್ಯತಾ ಭಾವದಿಂದ ನೋಡುವ ಕ್ಷಣಗಳನ್ನ ನೀವು ಗಮನಿಸಿರಿ. ಇದನ್ನು ನೋಡಿದ ಪಂಚ ಕಮಿಟಿಯವರು, ಈ ಪಕ್ಷಿ ಬದುಕುಳಿದದ, ಈ ಪಕ್ಷಿಯನ್ನ ಗೌತಮ ಬದುಕುಳಿಸಿದನ, ಜೀವ ತುಂಬಿದನ, ಮರುಜೀವ ಕೊಟ್ಟನ, ಹಿಂಗಾಗಿ ನ್ಯಾಯವಾಗಿ ಈ ಪಕ್ಷಿ ಗೌತಮನಿಗೆ ಸೇರ್ಬೇಕು ಅಂತೇಳಿ ತೀರ್ಮಾನವನ್ನ ಮಾಡ್ತಾರ. ಅವಾಗ ದೇವದತ್ತನ ಮುಖ ಸಪ್ಪಾಗ್ತದ. ದ್ವೇಷಕ್ಕ ದ್ವೇಷನೇ ದಾರಿಯಲ್ಲ. ನಮಗೆ ಯಾರೋ ಕೆಡಕ್ ಬಯಸ್ಯಾರ ಅಂತಂದ್ರ ಅವ್ರಿಗೂ ಕೆಡಕ್ ಬಯಸೋದೇ ಮನುಷ್ಯನ ಲಕ್ಷಣ ಅಲ್ಲ. ದ್ವೇಷಕ್ಕೆ ಪ್ರೀತಿಯೊಂದೇ ಔಷಧಿ.